ವಿಜಾಪುರ ಕೋರ್ಟೇಶನ್ ಗಾಂಧಿ ಚೌಕ ನನಗೆ ಒಂದು ಬಿಸಿ ಇಷ್ಟಾಗ್ರಾಮ್ದಲ್ಲಿ ಪರಿಚಯ ಆಗಿ ನಂತರ ಬಿಸಿ ಮೋಸವನ್ನು ಮಾಡಿದ್ದಾನೆ ಮದುವೆ ಆಗ್ತೀನಂತ ಹೇಳಿದ ಮದುವೆ ಆಗಿಲ್ಲ ಬಲವಂತವಾಗಿ ಅತ್ಯಾಚಾರಗಳನ್ನೆಲ್ಲ ಮಾಡಿದ್ದಾನೆ ಹೋಸ್ ಗಂಟೆ ಆಗಿ ಒಂದು ಹೆಣ್ಣಿಗೆ ಈ ಥರ ಮಾಡಿದರೆ ಒಂದು ನಾಯ ಬೇಕು ಯಾವ ರೀತಿ ಸಂಪರ್ಕ ಬೆಳೀತು ನಿಮ್ಮದು ಹೇಗೆ ಇನ್ಸ್ಟಾಗ್ರಾಮ್ದಲ್ಲಿ ಎಲ್ಲ ವಿಷಯದಲ್ಲಿ ಮೂಲಕ ಪರಿಚಯ ಆದ ನಂತರ vertiento ಪ್ರೀಮ una者 che Gesù cima e t'amba siли ಮಾಡಿದ್ದಾರೆ ಎಲ್ಲ treh Господio brasilebe 1000 chavano si la c'nek zpife churing ch哎in et學 treh idate nine racke chumet aффusive de k masa uong wong time sr whiten tu descend fire i no ssimos la hai de merada 9 respireride Latweit play ఈ రీతి మదవ్యాగారా ఒన్సారు